Hi, welcome back to Shashikala YouTube channel. ನಾವು ಮಾಡ್ತಾ ರೆಸಿಪಿ ಬಂದು ಬಾಲುಷ. ಬಾಲುಷ ಆ ಥರ ಮಾಡ್ಬೇಕು ತೋರಿಸ್ತೀವಿ ಬನ್ನಿ.
ಒಂದು ಕಪ್ಪು ಮೈದಾ ಹಿಟ್ಟು, ಅದೇ ಕಪ್ಪಿಲ್ಲೇ ಅರ್ಧ ಕಪ್ಪು ಚಿರಟಿ ರವೆ. ಈ ಚಂದ ಮಿಕ್ಸ್ ಮಾಡ್ಕೋಬೇಕು. ಚಂದ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡ್ರಿ, ನೂರು ಗ್ರಾಮ್ದಷ್ಟು ತುಪ್ಪ ಹಾಕೋತಾ ಇದೀವಿ. ನೋಡ್ರಿ, ಇದು ಹಾಕೋತೀವಿ, ಕಲಿಸ್ಬೇಕಿದು. ನೋಡ್ರಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ತುಪ್ಪ ಹಾಕಿದೀವಿ, ನೀರು ಹಾಕಿ ನಾದ್ಕೋತಾ ಇದೀವಿ. ತುಪ್ಪ ಬಿಸಿ ಮೇಲೆ ಹಾಕೊಳ್ರಿ. ಆಯ್ತು ನೋಡ್ರಿ, ನಾದದು ಎರಡು ನಿಮಿಷ ಇಷ್ಟೇ ಮುಚ್ಚಿಡ್ಬೇಕಿದು. ಒಂದ್ ಎರಡು ನಿಮಿಷ ನೆಂದ್ರೆ ಆಯ್ತು ನೋಡ್ರಿ. ಹಿಟ್ಟು ನಾದದು ಎರಡು ನಿಮಿಷ ಅಷ್ಟೇ ಮುಚ್ಚಿಡ್ಬೇಕಿದು. ಎರಡು ನಿಮಿಷ ಮುಚ್ಚಿಟ್ಟ ಮೇಲೆ ಬಾಲುಷ್ಯ ಮಾಡ್ಬೇಕು. ನೋಡ್ರಿ, ಇವಾಗ ಅದು ಹಿಟ್ಟು ನಾದಿ ಇಟ್ಟದ್ದು ಆಯ್ತು. ಅದು ಬಾಲುಷ್ಯ ಮಾಡ್ಕೋತಾನ ಇದು ಎಣ್ಣೆ ಕಾಯ್ತದ ನೋಡ್ರಿ. ಇದು ಎಣ್ಣೆ ಕಾಯ್ಲಕ್ ಇಡ್ತೀವಿ ಇವಾಗ. ಆಯ್ತು ನೋಡ್ರಿ, ಎರಡು ನಿಮಿಷ ಹಿಟ್ಟು ನೆಂದದು ಆಯ್ತು. ಇವಾಗ ಉಂಡೆ ಮಾಡ್ಕಂಬ್ರಿ, ಬಾಲುಷ್ಯ ಉಂಡೆ ಮಾಡ್ಕಮು. ನೋಡ್ರಿ, ಹಿಟ್ಟು ಎಷ್ಟು ಚಂದ ನೆಂದಿದೆ. ಇದೇ ತರನೇ ಹಿಟ್ಟು ನೆನ್ಸ್ಕೊಳ್ರಿ. ಎರಡು ನಿಮಿಷ ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ. ಹಿಟ್ಟು ನಾದಿ ಬಿಟ್ಟು ಎರಡು ನಿಮಿಷ ಬಿಡ್ರಿ. ಈಗ ನೋಡ್ರಿ, ಈ ಸೈಜ್ ಉಂಡೆ ಮಾಡ್ಕೊತಾ ಇದೀವಿ ನಾವು. ನೀವು ದೊಡ್ಡ ಬೇಕಾದ್ರೆ ದೊಡ್ಡ ಉಂಡೆ ಮಾಡ್ಕೊಳ್ರಿ. ನಾವು ಈ ಸೈಜ್ ಮಾಡ್ಕೊತಾ ಇದೀವಿ ನೋಡ್ರಿ. ನೋಡ್ರಿ, ಈ ಸೈಜ್ ಮಾಡ್ಕೊ ನೋಡ್ರಿ. ಈ ತರ ಉಂಡೆ ಈ ತರ ಕೈಲಿ ಅಂಗೈ ಅಡ್ಡ ಅಂಗೈಲಿ ಈ ತರ ಮಾಡ್ಕೋಬೇಕು ನೋಡ್ರಿ. ಉಂಡೆಗ ಉಂಡೆ ಈ ತರ ಮಾಡ್ಕೊಂಡು ಈ ಈ ಇದ್ರದಲ್ಲಿ ತರ್ಬೇಕು ನೋಡ್ರಿ. ಈ ತರ ಇಲ್ಲಿಗ ಎರಡು ಹಿಂಗ್ ಕೈ ಹಿಂಗ ಈ ತರ ಪ್ರೆಸ್ ಮಾಡ್ಬೇಕು ನೋಡ್ರಿ. ಹಾ ನೋಡ್ರಿ, ಈ ತರ ಮಾಡ್ಬೇಕು. ಈ ತರ ಈ ತರ ಕೈಯಲ್ಲೇ ಮಾಡ್ಕೋಬೇಕು ನೋಡ್ರಿ. ಈ ತರ ಪ್ರೆಸ್ ಮಾಡ್ಬೇಕು. ಆಯ್ತ್ ನೋಡ್ರಿ, ಬಾಲುಷ ಉಂಡೆ ರೆಡಿ ಆದವು. ಇವಾಗ ಎಣ್ಣೆ ಕರಿತೀವ್ರಿ. ಎಣ್ಣೆ ಕರೆದು ಪಾಕದಲ್ಲಿ ನೋಡ್ರಿ, ಒಂದ್ ಕಪ್ ಸಕ್ಕರೆ ತಗೊಂಡಿದ್ದೀನಿ. ಇದು ಬಾಲುಷ ಮಾಡ್ಲಕ್ಕ ಅರ್ಧ ಕಪ್ ನೀರ್ ಹಾಕ್ತಾ ಇದ್ದೀನಿ. ನೋಡ್ರಿ, ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ಸಕ್ಕರೆ ನೀರಿಗೆ. ಏಲಕ್ಕಿ ಪುಡಿ ಹಾಕ್ಬೇಕು. ಹಾಕಿ ಇದೇ ತರಾನೇ ತಿರುಗಿಸ್ತಾ ಇರ್ಬೇಕು ನೋಡ್ರಿ. ಬಾಲುಷ ಉಂಡೆ ಎಣ್ಣೆ ಕರಿತಾ ಇದೀವಿ. ಬಾಲುಷ ಉಂಡೆ ಈ ತರ ನಿಧಾನ ಉರಿಯಲ್ಲಿ ಇಟ್ಕೊಂಡು ಕರಿಬೇಕು ನೋಡ್ರಿ ಬಾಲುಸು ಉಂಡೆ. ನೋಡ್ರಿ, ಈ ತರ ನಿಧಾನ ಈ ತರ ಮಾಡ್ಕೋಬೇಕು. ಈ ತರ ಈ ತರ ನಿಧಾನ ಮಾಡ್ಬೇಕು ನೋಡ್ರಿ. ಆಯ್ತ್ ನೋಡ್ರಿ, ಇದು ಎಣ್ಣೆಲಿ ದೇವ್ತಾ ಇದ್ದೀನಿ. ಇವಾಗ ಆಯ್ತಾ ಇಲ್ಲ ಅಂತ ನೋಡ್ತೀನಿ, ನಾನು ಚೆಕ್ ಮಾಡ್ತೀನಿ. ಆಗಿದೆ, ಇನ್ನ ಆಗಿಲ್ಲ, ಇನ್ನ ಆಗಿಲ್ಲ ಇದು ನೋಡ್ರಿ. ಇವಾಗ ಸಕ್ಕರೆ ಪಾಕ ಆಯ್ತು. ಒಂದ್ ಚೂರು ಹುಳಿ ಹಿಂಡ್ಕಂಬ್ರಿ, ಸೈನಿಂಗ್ ಒಡೆ ಸೈನಿಂಗ್ ಆಗುತ್ತೆ. ಇದು ಲಿಂಬೆ ಹುಳಿ ಹಾಕಿದ್ರೆ ಸ್ವಲ್ಪ ಹಾಕೋಬೇಕು. ಆಯ್ತು ನೋಡ್ರಿ, ಇದು ಬಾಲುಷ್ಯ ಆಯ್ತು, ಎಣ್ಣೆ ಕರ್ದದಾಯ್ತು. ಇವಾಗ ಪಾಕದಾಗ ಹಾಕ್ತಾ ಇದೀವಿ ನೋಡ್ರಿ. ಸ್ವಲ್ಪ ಬಿಸಿ ಇರ್ಲಾಕ ಹಾಕೊಳ್ರಿ. ಹಾಕ್ತಾ ಇದೀನಿ ನೋಡ್ರಿ. ಹಾಕ್ತಾ ಇದೀನಿ ನೋಡ್ರಿ ಈ ತರ.
ನೋಡಿ, ನಿಮ್ಮ ಬಾಲುಷ ಎಷ್ಟು ಈಸಿ ರೆಸಿಪಿಯಲ್ಲಿ ತೋರಿಸ್ಕೊಟ್ಟಿದ್ದೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ.